ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆದ ರೀತಿಯಲ್ಲಿ ಆಟ ಆಡಿ ಹೊರಗೆ ಬಂದಂತಹ ಮಲ್ಲಮ್ಮ ಅವರು ಇದೀಗ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಇವತ್ತೊಂದು ಮುಹೂರ್ತ ಕಾರ್ಯಕ್ರಮಕ್ಕೆ ಮೇಡಮ್ ಅವ್ರು ಬಂದಿದ್ದಾರೆ, ಸಿನಿಮಾ ಹಾಗೂ ಎಂಟ್ರಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಕೇಳ್ತಾ ಹೋಗ್ತೀನಿ. ನಮಸ್ತೆ.
ನಮಸ್ತೆ.
ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡ್ತಾ ಇದ್ದೀರಾ, ಹೀರೋಯಿನಾ?
ಅಯ್ಯೋ, ಹೀರೋನಲ್ರಿ, ಸುಮ್ಮನೆ ಯಾವ್ದಾರ ಸಣ್ಣ ಪಾತ್ರ, ತಾಯಿ ಪಾತ್ರ ಅಂದಾರಿ, ಅದನ್ನೇ ಮಾಡ್ಬೇಕಂತ ಒಪ್ಕೊಂಡಿವಿ ರೀ.
ಎಷ್ಟು ಸಿನಿಮಾಗಳಲ್ಲಿ ಅವಕಾಶ ಸಿಕ್ತು ನಿಮ್ಗೆ?
ಏನೋ ಒಂದು ಎರಡು ಧಾರಾವಾಹಿ ಕರ್ತಾರ್ರಿ, ಅಲ್ಲಿಗೇನೋ ಹೋಗಿಲ್ಲ ರೀ, ಅಟೆಂಡ್ ಆಗಿಲ್ಲ ಅಲ್ಲಿ. ಫಸ್ಟ್ ಇದನ್ನೇ ನೋಡಿ ಬಂದಿದ್ರಿ.
ಓಕೆ, ಎಷ್ಟು ಸಂಭಾವನೆ ಕೇಳಿದ್ದೀರಾ? ನಾನು ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀನಿ, ಆದ್ರೆ ನಂಗೆ ಇಷ್ಟು ಸಂಭಾವನೆ ಅಂತ ಇರುತ್ತಲ್ಲ, ಸಂಭಾವನೆ ಎಷ್ಟು ಕೇಳಿದ್ದೀರಾ?
ಅದೇನು ಕೇಳಿರಿ, ನಮ್ಮ ಮಗನ ಗೊತ್ತು. ಹಾಂ, ಸುಮ್ಮ ಆಟೆ ಮಾಡೋದು, ಬರೋದು, ಮಾತಾಡೋದು.
ಹೌದಾ? ಓಕೆ, ಮೊಮ್ಮಗು ಬಂದಿದ್ದು ಅದೃಷ್ಟ ಇದೆ ಅನ್ಸುತ್ತಲ್ಲ ನಿಮ್ಗೆ?
ಹಾಂ, ಮೊಮ್ಮಗ ಬಂದಿದ್ದು, ಸೊಸೆ ಬಂದಿದ್ದು ಅದೃಷ್ಟ ರೀ. ಅವ್ರ ಕಾಲ್ಗುಣ ಚೆನ್ನಾಗ್ಯದ.
ಹೌದಾ? ಓಕೆ.
ನಮ್ಮ ಮೊಮ್ಮಗನು ಅಲ್ಲಿ ಬಿಗ್ ಬಾಸ್ನೇ ನಾಮಕರಣ ಮಾಡಿದ. ತುಂಬ ಅದೃಷ್ಟವಂತ ನಮ್ಮ ಮೊಮ್ಮಗ.
ಓಕೆ, ಹಳೆ ಕೆಲಸ ಮುಂದುವರಿಸ್ತೀರಾ ಅಥವಾ ಅದನ್ನ ಬಿಟ್ಟು ಬಿಡ್ತೀರಾ ಹೇಗೆ ಅಂತ ಹೇಳಿ?
ಏ, ಎಲ್ಲ ಮಾಡ್ಬೇಕ್ರಿ. ಹಳೆ ಕೆಲಸ ಹೆಂಗೆ ಮರ್ಯಾಕೆ ಬರ್ತದೆ? ಏನೋ ಹೊಸಬ್ ಸಿಕ್ಕ್ರಂತ ಹಳಿಬ್ರು ಮರ್ಯಾಕೆ ಆಗ್ತದ್ರಿ?
ಇಲ್ಲ.
ಹಾಂ, ಹಳೆ ಕೆಲಸನೂ ಇರ್ಬೇಕು, ಹೊಸ ಕೆಲಸನೂ ಇರ್ಬೇಕು.
ಓಕೆ ಓಕೆ
ಅದು ಇಲ್ದಾಗ ಇದು, ಇದು ಇಲ್ದಾಗ ಅದು, ಎರಡೂ ಮೇಂಟೈನ್ ಮಾಡ್ಬೇಕು ರೀ.
ಓಕೆ.
ಹಾಂ,
ರಕ್ಷಿತಂಗೆ ಅಂತ ಸ್ಟಿಚ್ ಮಾಡಿದ ಬಟ್ಟೆ ಹಾಕೊಂಡು ತುಂಬಾ ಜೋರಾಗಿ ಶೈನ್ ಆದ್ರಿ ನೀವು, ಅದ್ ನೋಡಿದ್ವಿ ನಾವೆಲ್ಲ.
ಅದು ಆಕಿಗೆ ಅಳತಿ ಆತದಿಲ್ಲ ಅಂತ ನಾನು ನನ್ನ ಏಟ್ ಹೇಳಲ್ಲ ಆಕಿನೂ. ಆದ್ರೆ ಒಂದು ಸ್ವಲ್ಪ ದಪ್ಪ ಇರ್ಬೋದು, ಹಾಕೊಂಡು ನೋಡಿ ಇದು ಮಾಡಿದೆ ಅಷ್ಟೇ.
ಏನ್ ಹೇಳ್ತೀರಾ ರಕ್ಷಿತಾಗೆ ಸೆಕೆಂಡ್ ಬಂದಿದಾರಲ್ಲ, ಮೀಟ್ ಮಾಡಿದ್ರಾ?
ತುಂಬ ಖುಷಿ ಆಯ್ತು ರೀ. ಹಾಂ, ಮೀಟ್ ಮಾಡ್ದೇವಲ್ಲ ಅವತ್ತ. ಹಾಂ ಹ್ಞೂ, ಫೋನ್ ಮಾಡಿದ್ದು, ಬರ್ತೀನಿ ಅಂತ ಹೇಳ್ಯಾಳ.
ಆಮೇಲೆ ಅದಾದ್ಮೇಲೆ ಫೋನ್ ಮಾಡಿದ್ರಾ? ಏನಂತ, ಎಲ್ಲಿಗೆ ಬರ್ತಾರಂತೆ, ಕರ್ಕೊಂಡು ಹೋಗ್ತೀರಾ?
ಹ್ಞೂ, ನಮ್ಮೂರಿಗೆ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ, ನಮ್ಮೂರಿಗಿನ ಆಕಿ ಬಾ ಅಂದಾಳ, ಹೋಗ್ತೀರ ಅವ್ರ ಊರಿಗೆ ನಮ್ಮೂರಿಗೆ.
ಓಕೆ ಓಕೆ.
ಹ್ಞೂ, ಬರ್ತೀನಿ ಅಂದಾಳ ಆಕಿನ.
ರಕ್ಷಿತಾ ಅಂದ್ರೆ ನಿಮ್ಗೆ ಯಾಕೆ ಇಷ್ಟ?
ಯಾಕಂದ್ರೆ ಅದು ಏನೋ ಒಂದು ರಕ್ತ ಸಂಬಂಧ ಐತೆ ನಾ ಹಿಂದಿಂದು, ತುಂಬ ಇಷ್ಟ ಆದಳ ಆಕಿ. ಹ್ಞೂ,
ಗಿಲ್ಲಿ ಗೆದ್ದು ಯಾವ ತರ ಸಂಭ್ರಮ ಆಗ್ತಾ ಇದೆ ಅಂತ ನೀವು ಗಮನಿಸ್ತಾ ಇದ್ದೀರಾ?
ಹಾಂ, ನೋಡ್ತೀವಿ.
45 ಕೋಟಿ ಓಟು ಪಡೆದಿದ್ದಾರೆ.
ಹಾಂ, ತುಂಬ ಖುಷಿ ಆಗ್ತಾರೆ.
ಹೇಳಿ ಗಿಲ್ಲಿ ಬಗ್ಗೆ ಹೇಳಿ.
ಹಾಂ, ಗಿಲ್ಲಿ ಬಗ್ಗೆ ತುಂಬ ಖುಷಿ ರೀ. ಹಾಂ, ಯಾರಿಗೆ ಆಗಿಲ್ಲ ಅಂತ್ರಿ ಇಷ್ಟು ಓಟ. ಇದು ಈಗ 12ನೇ ಸೀಸನ್ ಅಲ್ರಿ, ಇದಕ್ಕೆ ಇಷ್ಟು ಓಟ್ ಹೆಚ್ಚಿಗೆ ಅಂತಾರೆ ಮಂದಿ.
ಹೌದಾ?
ಗಿಲ್ಲಿಗೆ ಹೆಚ್ಚ, ಗಿಲ್ಲಿಗೆ ಹೆಚ್ಚ ಅಂತಾರೆ. ಹ್ಞೂ, ಎಲ್ಲ ಕರ್ನಾಟಕದಿಂದ ಗಿಲ್ಲಿ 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 ಗಿಲ್ಲಿ. ಒಬ್ಬರು ಇಲ್ಲಿ ಹಚ್ಚ ಹಾಕೊಂಡು ಬಂದಿರು ನೋಡಿರಿಲ್ಲ. ಅವಂದು ಅದೃಷ್ಟ ಚೆನ್ನಾಗ್ಯದ ಅಲ್ಲ.
ಓಕೆ, ಗಿಲ್ಲಿ ಫೋನ್ ಮಾಡಿದ್ರಾ, ಮಾತಾಡಿದ್ರ ಗಿಲ್ಲಿ ಹತ್ರ ಏನಾದ್ರು?
ಹಾಂ, ಗಿಲ್ಲಿ ಈಗ ಎಲ್ಲಿ ಸಡು ಎಲ್ಲಿದ್ರ ಅವ್ನಿಗೆ ಮಾಡಕ್ಕೆ, ಆದ್ರೆ ಅವ್ರ ಅಮ್ಮಗೆ ನಂಬರ್ ಕೊಟ್ಟು ಬಂದೀವಿ, ಮಾಡ್ತಾನೆ. ಹ್ಞೂ, ಇನ್ನೂ ಮಾಡಿಲ್ಲ.
ಓಕೆ, ಇನ್ನು ಮಾಡಿಲ್ಲ. ಯಾವಾಗ?
ಬಿಜಿ ಅನ್ನಲ್ರಿ ಅವ.
ಬ್ಯುಸಿ ಇದ್ದಾನೆ.
ಹ್ಞೂ, ಬಿಜಿ.